ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಸರ್, ಎರಡು ಸಾವಿರದ ಹದಿಮೂರರಲ್ಲಿ ಶಾದ್ನಳ್ಳಿ ಎಂಬ ಸಾದ್ನಳ್ಳಿ ಎಂಬ ಗ್ರಾಮದಲ್ಲಿ ಸರ್ವೆ ನಂಬರ್ ಎಪ್ಪತ್ತೆರಡು ಬಾರ್ ಒಂದು, ಎಪ್ಪತ್ತೆರಡು ಬಾರ್ ಹನ್ನೊಂದರಲ್ಲಿ ಎರಡು ಎಕರೆ ಎರಡೂವರೆ ಎಕರೆ ಜಾಗದಲ್ಲಿ ಪುಟ್ಟಪ್ಪ ಬಿ ಅನ್ನೋರು ಲೇಔಟ್ನ ಮಾಡಿದ್ದಾರೆ. ಆ ಲೇಔಟ್ನ ಮಾಡಿ ಅಂದರೆ ಅನಧಿಕೃತ ರೆವಿನ್ಯೂ ಬಡಾವಣೆಯನ್ನು ಮಾಡಿದ್ದಾರೆ. ಆ ರೆವಿನ್ಯೂ ಬಡಾವಣೆಯಲ್ಲಿ ಇಪ್ಪತ್ತು ಮೂವತ್ತು ಮೂವತ್ತು ನಲವತ್ತು ಸೈಟ್ಗಳನ್ನ ಅಂದಾಜು ನೂರ ಅರುವತ್ತು ಸೈಟ್ಗಳನ್ನ ಮಾಡಿದ್ದಾರೆ. ಆ ನೂರ ಅರುವತ್ತು ಸೈಟಲ್ಲಿ ಎರಡು ಸಾವಿರದ ಹದಿಮೂರರಲ್ಲಿ ಅರ್ ಅರವತ್ತರಿಂದ ಎಪ್ಪತ್ತು ಜನಕ್ಕೆ ನಿವೇಶನಗಳನ್ನ ಮಾರಿದ್ದಾರೆ. ಶುದ್ಧ ಕ್ರಯಪತ್ರ, ಜನರಲ್ ಪವರ್ ಆಫ್ ಅಟಾರ್ನಿ, ಅದು ಸ್ವಯಾರ್ಜಿತವಾಗಿ ಬಂದಂಥ ಸ್ವತ್ತಾಗಿರೋದ್ರಿಂದ ನಮ್ಮ ಮಕ್ಕಳ ಸೈನು ಅವಶ್ಯಕತೆ ಇಲ್ಲ ಅಂತ ಹೇಳಿದರು. ಆದರೂ ಕೂಡ ನಾವು ಬೇಕು ಅಂತ ಕೇಳಿದ್ದಕ್ಕೆ ಅವ್ರ ಮಕ್ಕಳು, ಮೂರು ಜನ ಮಕ್ಕಳು ಕೂಡ ಸೈನ್ ಕೊಟ್ಟಿದ್ದಾರೆ. ರಚಿತಾ ಬಿ ಪಿ, ಜಿತೇಶು ಮತ್ತು ಜಾಗೃತಿ ಅನ್ನೋರು ಸೈನ್ ಕೊಟ್ಟಿದ್ದಾರೆ. ಈ ಒಂದು ಜಾಗನ ನಾವು ಅವತ್ತಿಂದನೂ ಕೂಡ ಇವತ್ತುವರೆಗೆ ಕರೆಂಟ್ ಬಿಲ್ಲು ಕಟ್ಕೊಂಡು ಅಲ್ಲಿ ಲೆವೆನ್ ಬಿನೂ ಮಾಡಿಸ್ಕೊಂಡು ಬಂದಿದ್ದೀವಿ, ಆ ವಾಸ ಮಾಡ್ಕೊಂಡು ಬಂದಿದ್ದೀವಿ. ಆ ಒಂದು ಜಾಗದಲ್ಲಿ ಇವಾಗ ಅವರು ಎರಡು ಸಾವಿರದ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತರಲ್ಲಿ ಕರೋನಾ ಟೈಮಲ್ಲಿ ಅವರ ತಂದೆ ಮತ್ತು ಅವರ ತಾಯಿ ಮರಣ ಹೊಂದಿದ ನಂತರ ಅವರ ಮಕ್ಕಳು ದುರಾದುಶ ದುರಾದ ಉದ್ದೇಶದಿಂದ ಏನು ಮಾಡಿದ್ದಾರೆ, ಅದನ್ನು ಪೌತಿ ಖಾತೆ ಮಾಡಿ ಅಕ್ರಮವಾಗಿ ಮರೆಮಾಚಿ ಯಾರಿಗೂ ಗೊತ್ತಾಗ್ದಂಗೆ ನಮಗೂ ಗೊತ್ತಾಗ್ದಂಗೆ ಪೌತಿ ಖಾತೆ ಮಾಡಿಸ್ಕೊಂಡು ಇವಾಗ ಅದನ್ನು ಬೇರೆಯವ್ರಿಗೆ ಮತ್ತೊಬ್ಬರಿಗೆ ಖಾಲಿ, ಈಗ ಕೆಲವೊಬ್ರು ಎರಡೆರಡು ಸೈಟ್ ತೊಗೊಂಡಿದ್ದಾರೆ, ಒಬ್ಬೊಬ್ರು ಒಂದೊಂದು ಸೈಟ್ ತಗೊಂಡಿದ್ದಾರೆ. ಮನೆ ಕಟ್ಟಿರುವಂಥವ್ರು ಎ ಸಿ ಸಿಟಿನ ಮನೆಗಳಿದೆ ಅಂತ ಅವರೇ ಪುಟ್ಟಪ್ಪ ಅವರೇ ಬರ್ಕೊಟ್ಟಿದ್ದಾರೆ. ಆಲ್ರೆಡಿ ಅಲ್ಲಿ ಎ ಸಿ ಸಿಟಿನ ಮನೆ ಇದೆ, ಕರೆಂಟ್ ಬಿಲ್ ಇದೆ, ನೀರಿನ ವ್ಯವಸ್ಥೆ ಅವರೇ ಮಾಡಿದ್ದಾರೆ, ರೋಡಿನ ವ್ಯವಸ್ಥೆನೂ ಅವರೇ ಮಾಡಿದ್ದಾರೆ. ಜನ ಈಗ ಆಲ್ರೆಡಿ ಶ್ರೀ ಚಾಮುಂಡೇಶ್ವರಿ ರೆವಿನ್ಯೂ ಬಡಾವಣೆ ಅಂತೇಳಿ ಅಲ್ಲಿ ಸಂಘ ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ರಚನೆಯೂ ಕೂಡ ಆಗಿದೆ. ಈ ಆಗಿರ್ತಕ್ಕಂಥ ಟೈಮಲ್ಲಿ ಇವರು ದುರಾದುದ್ದೇಶದಿಂದ ಎರಡು ಸಾವಿರದ ಇಪ್ಪತ್ತರಲ್ಲಿ ಅವ್ರ ತಂದೆ ಮರಣ ಹೊಂದಾದ್ಮೇಲೆ ಪೌತಿಖಾತ ಮಾಡಿ ನಮಗೆ ಅಲ್ಲಿ ರಾಗಿ ಬೆಳೀತಾ ಇದ್ದೀನಿ, ಶುಂಠಿ ಬೆಳೀತಾ ಇದ್ದೀನಿ ಅಂತೇಳಿ ಇವಾಗ ಅವರು ಅಕ್ರಮವಾಗಿ ಬೇರೆಯವ್ರಿಗೆ ಮತ್ತೆ ಜಮೀನಿನ ನಮ್ಮ ಇರೋ ಇಂತಕ್ಕಂಥವ್ರಿಗೆ ನೀವು ಅಲ್ಲಿ ಅಕ್ರಮವಾಗಿ ಬಂದಿದ್ದೀರಾ ಅಂತೇಳಿ ನಿಮ್ಮನ್ನ ಹೋಗ್ಬೇಕು ಅಂತೇಳಿ ಪೊಲೀಸ್ ಪೊಲೀಸವ್ರಿಗೆ ನಾವು ಕೊಟ್ಟರು ಕೂಡ ಮನವಿ ಮಾಡ್ಕೊಂಡ್ರು ಕೂಡ ಪೊಲೀಸವ್ರನ್ನ ಒಳಗಡೆ ಹಾಕೊಂಡು ಬುಟ್ಟಿಗೆ ಹಾಕೊಂಡು ಅವರು ದುಡ್ಡುಗಳು ಲಂಚಗಳನ್ನ ಕೊಟ್ಕೊಂಡು ನಮಗೆ ತೊಂದರೆ ನೀಡ್ತಾ ಇದ್ದಾರೆ. ನಮ್ಮ ಆಲ್ರೆಡಿ ಅಲ್ಲಿ ಐದು ಕುಂಟೆ ಐದು ಕಾಲು ಕುಂಟೆನ ಈಗ ಆರು ತಿಂಗಳ ಹಿಂದೆ ಪೋಡಿ ಮಾಡಿದ್ದಾರೆ. ಅಂದರೆ ಖಾತೆ ಇದನ್ನ ಮಾಡಿ ಮನೆಗಳಿದ್ರೂ ಕೂಡ ರೋಡು ಡ್ರೈನೇಜು ಎಲ್ಲ ಇದ್ರೂ ಕೂಡ ಅಲ್ಲಿ ಪೋಡಿ ಮಾಡಿದ್ದಾರೆ. ಅಧಿಕಾರಿಗಳಿಗೆ ಲಂಚವನ್ನು ನೀಡಿ ಅವರು ಐದು ಕಾಲು ಕುಂಟೆನ ಪೋಡಿ ಮಾಡಿ ಏನು ಮಾಡಿದ್ದಾರೆ, ಅಲ್ಲಿ ಕೇಳಕ್ಕೆ ಆ ಆ ಜಾಗದಲ್ಲಿ ಮನೆ ಇದೆ, ಮನೆ ಇದ್ರೂ ಕೂಡ ಅವರು ಪೋಡಿ ಹೆಂಗ್ ಮಾಡಿದ್ರು ಯಾರು ಈ ಅಧಿಕಾರಿಗಳು, ಸ್ಥಳ ಮಾಜರು ಮಾಡ್ದಾನೆ ಹೆಂಗ್ ಮಾಡಿದ್ರು ಅಷ್ಟೇ ಕೇಳ್ತಾರದು ನಾವು. ಸ್ಥಳ ಮಾಜರು ಮಾಡಿ ಮಾಡಿ ಈಗಲೂ ಕೂಡ ಅವರು ಸ್ಥಳಕ್ಕೆ ಬರಲಿ, ಅಲ್ಲಿ ಮನೆಗಳು ಅರುವತ್ತು ಮನೆಗಳು ಇಲ್ಲ ಅಂತ ಹೇಳಿದ್ರೆ ಅವ್ರು ಹೇಳ್ದಂಗೆ ನಾವು ಕೇಳಕ್ಕೆ ರೆಡಿ. ಅರುವತ್ತು ಮನೆಗಳಿದ್ದು ಆಲ್ರೆಡಿ ರೆವಿನ್ಯೂ ಬಡಾವಣೆ ಆಗಿರ್ತಕ್ಕಂಥ ಜಾಗನ ಇವರು ಹೆಂಗೆ ಅಧಿಕಾರಿಗಳು ದುಡ್ಡುಗಳನ್ನು ಬಳಸ್ಕೊಂಡು ಲಂಚಗಳನ್ನ ತಗೊಂಡು ಏನಕ್ಕೆ ಈ ರೀತಿ ಮಾಡಿದ್ದಾರೆ. ನಮ್ಮ ಮನವಿ ಒಂದೇ, ಆ ಸ್ಥಳಕ್ಕೆ ಬರಲಿ, ಸ್ಥಳ ಮಾಜರು ಮಾಡಲಿ, ಅಲ್ಲಿ ನಿವೇಶನಗಳು ಇದ್ದರೆ ಮಾತ್ರ ಆ ಒಂದು ಜಾಗನ ಪೋತಿ ಖಾತೆನ ಕ್ಯಾನ್ಸಲ್ ಮಾಡಲಿ, ಜಾಗ ಪೋತಿ ಖಾತೆ ಕ್ಯಾನ್ಸಲ್ ಆಗಿದ ನಂತರ ಆ ಜಾಗಕ್ಕೆ ನಿವೇಶನಗಳು ಅಂತ ಕೂರ್ಲಿ. ಇದೇ ನಮ್ಮ ಮೂಲ ಉದ್ದೇಶ. ಇದು ಬಿಟ್ಟು ನಮ್ಮ ಹತ್ರ ಸರ್ ನಾವು ಅಲ್ಲಿ ವಾಸ ಇದು ನಿಮಗೆ ತೋರಿಸ್ತಾ ಇದ್ದೀನಿ, ಅಲ್ಲಿ ಮನೆಗಳಾಗಿರೋದಕ್ಕೆ ನಮ್ಮ ಹತ್ರ ಪ್ರೂಫ್ ಇದೆ. ನಮ್ಮದು ಸಂಘ ರಚನೆ ಆಗಿರೋದು ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ಶ್ರೀ ಚಾಮುಂಡೇಶ್ವರಿ ಬಡಾವಣೆ ನಿವಾಸಿಗಳ ಕ್ಷೇಮಾಭಿವೃದ್ಧಿ ಸಂಘ ಇದೆ.
ಮನೆಗಳದ್ದು ಫೋಟೋ ಇದೆ, ಬಂದು ಸ್ಥಳ ಮಾಜರ್ ಮಾಡಲಿ. ಬೋರ್ವೆಲ್ ನೀರಿನ ವ್ಯವಸ್ಥೆ ಬರ್ ನಡೀತಾ ಇದೆ. ಅವರು ಅನಧಿಕೃತವಾಗಿ ಮಾಡಿರ್ತಕ್ಕಂಥ ಬಡಾವಣೆ ಮ್ಯಾಪ್ ಇದೆ, ನಕ್ಷೆ ಇದೆ. ನಾವು ಅವರು ಅವರು ನಮಗೆ ನಾವು ಅಲ್ಲಿ ಇರ್ತಕ್ಕಂಥದಕ್ಕೆ ಅವ್ರ ಪೌತಿ ಖಾತೆನ ಕರೆ ಎಲೆಕ್ಟ್ರಿಸಿಟಿ ಬಿಲ್ ಇದೆ, ಎರಡು ಸಾವಿರದ ಹದಿಮೂರರಿಂದ ಎಲೆಕ್ಟ್ರಿಸಿಟಿ ಬಿಲ್ ಇದೆ. ಮತ್ತು ಲೆವೆನ್ ಬಿ ಆಗಿದೆ.
ಖಾತಾ ಮಾಡ್ಕೊಟ್ಟಿದ್ದಾರೆ
ಕೆಲ ಈಗ ಲೆವೆನ್ ಬಿನೂ ಮಾಡಿದ್ದಾರೆ. ಲೆವೆನ್ ಈಗ ಮನೆ ಮನೆಗಳು ನೋಡಿ, ಒಂದು ನಿಮಿಷ,
ಪಂಚಾಯತಿಲಿ.
ಖಾತೆ ಆಗಿದೆ.
ಅಂದ್ರೆ ಅಧಿಕಾರಿಗಳ ಅಕ್ರಮವಾಗಿ ಮಾಡ್ಕೊಟ್ಟಿರೋದು
ಅಧಿಕಾರಿಗಳು ಇಲ್ಲಿ ನೋಡಿ,
ಮರೆಮಾಚಿ
ಇಲ್ಲಿ ನೋಡಿ ಸರ್,
ಈಗ ನಿಮ್ಗೆ ಏನಾಗ್ಬೇಕು ಹೇಳ್ಬಿಡಿ, ಸಾಕು ಸಾಕು ಬಂದ್ಬಿಡಿ. ಈಗ
ಇಲ್ಲಿ ನೋಡಿ ಸರ್, ಲೆ ಆ ಜಾಗದು ಲೆವೆನ್ ಬಿ ಆಗಿದೆ, ಲೆವೆನ್ ಬಿ ಆಗಿದೆ.
ಸ್ವಾಮಿ, ಅದು ಖಾತೆ ರದ್ದಾಗಬೇಕು. ಐದು ಗುಂಟೆ ಖಾತೆ ರದ್ದಾಗಬೇಕು, ಪೋತಿ ಖಾತೆ ರದ್ದಾಗಬೇಕು.
ಈಗ ಅವ್ರು ಏನು ಮಾಡ್ತಾ ಅವ್ರು ಏನು ಮಾಡ್ತಾ ಇದ್ದಾರೆ, ಪೌತಿ ಖಾತೆ ಮಾಡಿಸ್ಕೊಂಡದ ಮೇಲೆ ಐದು ಕಾಲು ಕುಂಟೆನ ಸ್ಕೆಚ್ ಮಾಡಿ ಮಾರ್ಸೋದಕ್ಕೆ ದುಡ್ಡಿರೋದ್ರಿಂದ ಪೋಡಿ ಮಾಡಿ ಮಾಡ್ತಾ ಇದ್ದಾರೆ. ನಮ್ಮ ಉದ್ದೇಶ ಸ್ಥಳಕ್ಕೆ ಅಧಿಕಾರಿಗಳು ಬರಬೇಕು, ಅದು ರದ್ದಾಗಬೇಕು, ಆ ಪೌತಿ ಖಾತೆ ರದ್ದಾಗಬೇಕು.
ರದ್ದಾಗಬೇಕು.
ಅವ್ರೇನು ಐದೈದು ಕುಂಟೆ ಮಾಡಕ್ಕೆ ಹೋಗ್ತಾ ಇದ್ದಾರೆ ಅದು ರದ್ದಾಗಿ ನಮಗೆ ಸ್ಥಳ ಮಾಜೂರು ಮಾಡಿ ಅದನ್ನ ಆರ್ ಟಿ ಸಿಲಿ ನಿವೇಶನಗಳು ಅಂತ ಬರಬೇಕು. ನಮಗೆ ಅನಧಿಕೃತ ಅಥವಾ ಏನೋ ಇದೆ ನಿವೇಶನಗಳು ಅಂತ ಬಂದು ನಮಗೆ ಅಲ್ಲಿ ಏನು ಅವರು ಐದೈದು ಕುಂಟೆ ಸ್ಕೆಚ್ ಮಾಡ್ತಾ ಇದ್ದಾರೆ ಅದು ರದ್ದಾಗಬೇಕು.
ತಹಸೀಲ್ದಾರ್ಗೆ ನೀವು ಅರ್ಜಿ ಕೊಟ್ಟಿದ್ದೀರಾ?
ತಹಸೀಲ್ದಾರ್ಗೂ ಅರ್ಜಿ ಕೊಟ್ಟಿದ್ದೀವಿ ನಾವು. ಈಗ ಆಲ್ರೆಡಿ ಜಿಲ್ಲಾಧಿಕಾರಿಗಳು, ಉಪನೋಂದಣಿ ಅಧಿಕಾರಿಗಳು, ತಹಸೀಲ್ದಾರ್ಗಳು, ಭೂ ದಾಖಲಾತಿಗಳ ಸಹಾಯಕ ನಿರ್ದೇಶಕರು ಇವ್ರಿಗೆಲ್ಲ ಕೊಟ್ಟಿದ್ದೀವಿ. ಅವರು ನಮಗೆ ಎರಡು ದಿನಗಳ ಕಾಲ ಕಾಲಾವಕಾಶ ಕೊಟ್ಟಿದ್ದಾರೆ, ಬರ್ತೀವಿ ಅಂತೇಳಿ. ಒಂದು ವೇಳೆ ಬರ್ಲಿಲ್ಲ ಅಂದರೆ ಉಗ್ರ ಹೋರಾಟ ನಡೆಯುತ್ತೆ. ನಮ್ಮ ಏನಲ್ಲಿ ಏನೇ ಸಾವು ನೋವುಗಳಾದರೂ ಅಲ್ಲಿ ಒಂದು ಜಾಗದಲ್ಲಿ ಅಲ್ಲಿ ಬಂದಿರತಕ್ಕಂಥವ್ರು ಎಲ್ಲ ಬಡವರು ತುಂಬ.
ಇವರೇ
ಈಗ ಎರಡು ಸಾವಿರದ ಹದಿಮೂರರಲ್ಲಿ ಮೂರು ಲಕ್ಷ ಅಂತ ಹೇಳಿದ್ರೆ ಅದೇ ಒಂದು ದೊಡ್ಡ ವಿಶ್ ಅಮೌಂಟು. ಆ ಅಮೌಂಟ್ನ ಕೂಲಿನಾಲಿ ಮಾಡಿ ಎಲ್ಲ ಮಾಡಿದ್ದಾರೆ. ಆ ಒಂದು ಜಾಗಕ್ಕೆ ನ್ಯಾಯ ಒದಗಿಸ್ಕೊಡ್ಬೇಕು. ನಿಮ್ಮ ಮೀಡಿಯಾದವ್ರನ್ನ ನಾವು ನಂಬಿದ್ದೀವಿ. ಮತ್ತು ಅಧಿಕಾರಿಗಳು ಬರ್ಬೇಕು ನಮಗೆ ಮುಖ್ಯ. ಅವರು ಭೂಮಾಲೀಕರು ಏನೇ ಹೇಳಿ ಅಧಿಕಾರಿಗಳನ್ನು ಬಂದು ಸ್ಥಳ ಪರಿಶೀಲನೆ ಮಾಡಿ ಅಲ್ಲಿ ನಿವೇಶನ ಅಲ್ಲಿ ಏನಾದ್ರು ಬಡಾವಣೆ ಇಲ್ಲ ಅಂದರೆ ಅವ್ರು ಹೇಳ್ದಂಗೆ ನಾವು ಕೇಳ್ತೀವಿ, ಶರಣಾಗತಿ ಆಗ್ತೀವಿ. ಬಡಾವಣೆ ಇದೆ ಅಂದರೆ ಅವರು ನಮಗೆ ಕ್ರಮ ಕೈಗೊಳ್ಬೇಕು ಅಂತೇಳಿ ನಮ್ಮ ಮನವಿ.
ಭೂಮಾಲೀಕ ಹೆಸರೇನು ಸರ್?
ನಮ್ಮ ಹೆಸರು ಚೇತನ್ ಅಂತೇಳಿ. ಈ ಒಂದು ಇದರಲ್ಲಿ ಭೂಮಾಲೀಕರು ಪುಟ್ಟಪ್ಪ ಬಿ ಅಂತೇಳಿ ಅವರು ಅವ್ರ ಮಕ್ಕಳಾದಂಥ ಜಿತೇಶು, ರಚಿತಾ ಬಿ, ಜಾಗೃತಿ, ಈ ಮೂರು ಜನಗಳು ನಮಗೆ ತುಂಬ ತೊಂದರೆ ಕೊಡ್ತಾ ಇದ್ದಾರೆ. ಮತ್ತು ನಾವು ಆಲ್ರೆಡಿ ಪೊಲೀಸ್ ಸ್ಟೇಷನಲ್ಲೂ ಕೂಡ ಅಲ್ಲಿ ಅವ್ರಿಗೆ ಏನಾದ್ರು ನಮ್ ಅವ್ರಿಗೆ ಅವರಿಂದ ನಮ್ಗೆ ಏನಾದ್ರು ತೊಂದರೆ ಆದರೆ ಅಂತ ಹೇಳಿ ಒಂದು ಕಂಪ್ಲೇಂಟ್ ಕೊಟ್ಟಿದ್ದೀವಿ.
ಇವೆಲ್ಲ ಹೊಡೆದಿದ್ದಾರೆ ಒಬ್ಬರಿಗೆ,
ಐದು ಕಾಲ್ ಕುಂಟೆ ಐದು ಕಾಲ್ ಕುಂಟೆ ಕೀಳಕ್ ಹೋದಕ್ಕೆ ಮನೆ
ಒಂದು ಎಫ್ I R ಆಗಿದೆ ಸರ್. ನೋಡಿ, ಇಂಥ ಒಂದು ಪ್ರಜಾಪ್ರಭುತ್ವದಲ್ಲಿ ಒಂದು ಒಬ್ಬ ವ್ಯಕ್ತಿಗೆ ಎಫ್ I R ಆಗಿದೆ ಅಂದರೆ ಪೊಲೀಸ್ ಸ್ಟೇಷನಲ್ಲಿ ಅವ್ರನ್ನ ಕರೆಸಿ ಮಾತಾಡಲ್ಲ ಅಂದರೆ ಒಂದು ಹೇಳಿ ಹೈಕೋರ್ಟಲ್ಲಿ ಅಪೀಲ್ ಹೋಗಿದೆ, ದುಡ್ಡಿದೆ. ಮತ್ತೆ ಅವ್ರ ಹತ್ರ ನಾವು ಮಾತುಕತೆಗೆ ಸಂಧಾನಕ್ಕೆ ಅಂತ ಹೋದಾಗ ನಾನು ಎಲ್ಲ ಅಧಿಕಾರಿಗಳನ್ನ ದುಡ್ಡು ಕೊಟ್ಟು ನಾನು ಪರಿಚಯ ಮಾಡ್ಕೊತೀನಿ, ನನ್ನ ಹತ್ರ ಹಣ ಬಲ ಇದೆ, ಪರ್ಚೇಸ್ ಮಾಡ್ತೀನಿ ಅಂತಲೇ ಹೇಳ್ತಾ ಇದ್ದಾರೆ.
ಅವ್ರನ್ನೇ ಕರ್ಸಿದ್ರು, ಪರ್ಚೇಸ್ ಮಾಡಿ
ನಮಗೆ ಮೂಲ ಸರ್ ಮೇಟಗಳ್ಳಿ ಪೊಲೀಸ್ ಠಾಣೆಯಲ್ಲಿ ಇದು ಕಂಪ್ಲೇಂಟ್ ಆಗಿದೆ.
ಯಾವ ಸ್ಟೇಷನ್ ಕಂಪ್ಲೇಂಟ್ ಆಗಿರೋದು?
ದಯವಿಟ್ಟು ನೀವು ನ್ಯಾಯ ಒದಗಿಸ್ಕೊಡ್ಬೇಕು ಅಂತ ನಿಮ್ಮಲ್ಲಿ ನಾನು ಕೇಳ್ಕೊತೀನಿ ಸರ್. ಸುಮಾರು ಈ ಒಂದು ಜಾಗದಲ್ಲಿ ಹತ್ತೊಂಬತ್ತು ಜನಗಳಿಗೆ ಈ ರೀತಿ ಅನ್ಯಾಯ ಮಾಡ್ತಾ ಇದ್ದಾನೆ ಸರ್. ಕೆಲವೊಬ್ಬರಿಗೆ ಎದುರಿಸಿ ಬೆದರಿಸಿ ಹತ್ತು ಲಕ್ಷಕ್ಕೂ ಹೆಚ್ಚು ಮೊತ್ತವನ್ನು ಕೊಟ್ಟಿದ್ದಾರೆ. ಈಗ ಕೆಲವೊಬ್ರು ದುಡ್ಡು ಹಣ ಉಳ್ಳವರು ಇರ್ತಾರೆ, ಹಣ ಉಳ್ಳದೇ ಇರೋರು ಇರ್ತಾರೆ. ನಮ್ಮ ಹತ್ರ ಹಣ ಇಲ್ಲ ಸರ್, ನಾವು ಆ ಕೊಟ್ಟಿರೋದೇ ಹೆಚ್ಚು. ಕೆಲವೊಬ್ರು ದುಡ್ಡಿರೋಂಥವ್ರು ಎದುರುಕೊಂಡು ಅವರಿಗೆ ಎಲ್ಲ ಆಗಿದ್ರು ಕೂಡ ಸುಮ್ಮನೆ ಇದ್ದಾರೆ. ಅಂಥವುಗಳು ಮನೆಗಳು ಹಂಗೆ ಇದೆ ಸರ್. ನಮಗೆ ಎದುರಿಸಿ ದುಡ್ಡು ಕೊಡಿ ಅಂತ ಕೇಳಿದ್ರು ನಮ್ಮ ಕೈಲಿ ಕೊಡೋಕ್ಕಾಗಿಲ್ಲ ಸರ್. ನಾವು ಅದರಿಂದ ನಾವು ಒಂದು ಕಾನೂನು ಮೊರೆ ಹೋಗ್ತೀವಿ ಅಂತ ನಾವು ಬಂದಿದ್ದೀವಿ. ನಮ್ಮಲ್ಲಿ ಮತ್ತೆ ಯಾವ ಅಮೌಂಟ್ ಕೊಡೋಕ್ಕಾಗಲ್ಲ, ಕಾನೂನು ಮೊರೆ ಹೋಗ್ತೀವಿ ಅಂತ ನಾವು ಬಂದಿದ್ದೀವಿ ಸರ್.
ಗೌಡ ಅಂತೇಳಿ ನಾನು ಕೂಡ ಈ ಬಡಾವಣೆಯಲ್ಲಿ ಒಂದು ನಿವೇಶನವನ್ನು ಪರಿಚಯ ಮಾಡಿಸಿರ್ತಕ್ಕ ಪರ್ಚೇಸ್ ಮಾಡಿರ್ತಕ್ಕಂಥ ಒಬ್ಬ ವ್ಯಕ್ತಿ. ನಾನು ತುಂಬ ಬಡ ವ್ಯಕ್ತಿ. ನನಗೆ ಆವಾಗ ಮೂರು ಲಕ್ಷ ಹಣವನ್ನು ಜೋಡಿಸಿ ಕೊಡೋಷ್ಟ್ರೊಳಗಡೆ ಆ, ಪ್ರಾಣ ಹೋಗಿದೆ. ಅಷ್ಟೊಂದು ಕಷ್ಟಪಟ್ಟು ನಾವು ಮೂರು ಲಕ್ಷ ಕೊಟ್ಟಿವಿ. ಆದರೂ ಕೊಟ್ಟಿದ್ರು ಅವರು ಬರೀ ಅಗ್ರಿಮೆಂಟ್ ಮಾಡಿಕೊಟ್ರೆ ನಮಗೆ ಸೇಲ್ ರಿಜಿಸ್ಟರ್ ಮಾಡಿಕೊಟ್ಟಿಲ್ಲ. ಇದೊಂದು ವಿಚಾರ. ನಾವು ಇವಾಗ ಎರಡು ಸಾವಿರದ ಹದಿಮೂರರಲ್ಲಿ ಅವ್ರ ತಾವ ನಾವು ನಿವೇಶನಗಳು ತಗೊಂಡಿದ್ದೀವಿ. ಎಲ್ಲ ಜಿಲ್ಲೆಯಿಂದ ಬಂದು ನಿವೇಶನಗಳ ಪರ್ಚೇಸ್ ಮಾಡಿದ್ರು. ಬಡವರು, ಕೂಲಿ ಕಾರ್ಮಿಕರು, ಫ್ಯಾಕ್ಟ್ರಿಗೆ ಹೋಗ್ತಾರೋರು ಎರಡು ಸಾವಿರ ಮೂರು ಸಾವಿರಕ್ಕೆ ಅಂದರೆ ಆವಾಗ ಐವತ್ತು ಸಾವಿರ, ಐವತ್ತು ಲಕ್ಷ, ಒಂದು ಲಕ್ಷ ಕೊಟ್ಟ ತಗೊಳಕ್ಕಾಗದಿರೋರು ಕಡಿಮೆ ಅಮೌಂಟೇ ತಗೊಂಡು, ಬಡವರೇ, ಅಲ್ಲಿರೋರೆಲ್ಲ ಬಡವರೇ. ಹಾಗಾಗಿ ಎಲ್ಲ ಪರ್ಚೇಸ್ ಮಾಡಿ ಅವಾಗ ಎಲ್ಲ ಮನೆ ಕಟ್ಕೊಟ್ರು. ಕೆಲವ್ರಿಗೆ ಅವರೇ ಮನೆ ಕಟ್ಕೊಟ್ಟಿದ್ದಾರೆ, ಡಾಕ್ಯುಮೆಂಟ್ಸ್ ಎಲ್ಲ ಐತೆ. ಕೆಲವರು ಎಲ್ಲ ಕಟ್ಕೊಂಡಿದ್ದಾರೆ, ಏಯ್ಟಿ ಪರ್ಸೆಂಟ್ ಮನೆಗಳು ಕಟ್ಕೊಂಡಿದ್ದಾರೆ. ಇನ್ನು ಕೆಲವರು ಕಟ್ಕೊಂಡಿಲ್ಲ. ಆಗ ಮನೆ ಕಟ್ಕೊಂಡು ನಾವು ಇದಕ್ಕೆ ಏನೋ ಇದು ರೆವಿನ್ಯೂ ಸೈಟು ಇವ್ರು ಮಾಡ್ತಾ ಇರೋದು, ಈ ಪ್ಲ್ಯಾನ್ಗೆ ಏನು ಬ್ಯಾಲೆ ಬೆಲೆ ಇಲ್ಲ. ಹಂಗಾಗಿ ನಾವೇನು ಮಾಡಿದ್ದೀವಿ, ಒಂದು ಸಂಘ ಮಾಡ್ಕೊಂಡು ಎರಡು ಸಾವಿರದ.